ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಇದೆ, ಅದನ್ನು ನೀವು ಪ್ರೆಸ್ ಮಾಡಿದ್ರೆ ನೆಕ್ಸ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಲೈವ್ ಬಂದಾಗ ಅಥವಾ ಕ್ವಿಜ್ಗಳನ್ನ ಕಂಡಕ್ಟ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ. ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಪಡ್ಕೋಬೋದು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡ್ಕೋಬೋದು. ಎರಡು ಸಾವಿರದ ಇಪ್ಪತ್ತೈದು ಜೂನ್ ನಡೆದಂಥ ಕೆ ಸೆಟ್ ಪ್ರಶ್ನೆ ಪತ್ರಿಕೆ ಕೇರಳ ರಾಜ್ಯದ್ದು. ಲಾಸ್ಟ್ ಕ್ಲಾಸಲ್ಲಿ ನಲವತ್ತನೇ ಪ್ರಶ್ನೆವರೆಗೆ ತಗೊಂಡಿದ್ದೆ. ಪ್ರಶ್ನೆ ನಲವತ್ತ ಒಂದು, ಅಂತಿಮ ಕೀ ಉತ್ತರಗಳನ್ನು ಇನ್ನೂ ಪ್ರಕಟ ಮಾಡಿಲ್ಲ. ಸದ್ಯಕ್ಕೆ ಪ್ರಾವಿಷನಲ್ ಕೀ ಆನ್ಸರ್ನ ಮಾತ್ರ ಅನೌನ್ಸ್ ಮಾಡಿದ್ದಾರೆ. ಅವನ್ನ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಬೇಕಾದ್ರೆ ಸ್ಕ್ರೀನ್ಶಾಟ್ ತಗೊಳ್ಳಿ ಅಥವಾ ಅಫಿಷಿಯಲ್ ವೆಬ್ಸೈಟಿಗೆ ಹೋದರೆ ನಿಮಗಲ್ಲಿ ಕೀ ಆನ್ಸರ್ಗಳು ಸಿಗ್ತವೆ. ನಲವತ್ತ ಒಂದು, ಪಟ್ಟದಕಲ್ಲಿನ ಹತ್ತು ದೇವಾಲಯಗಳನ್ನು ಕಟ್ಟಿಸಿದವರು? ಬಾದಾಮಿ ಚಾಲುಕ್ಯರು, ಕಲ್ಯಾಣದ ಚಾಲುಕ್ಯರು, ರಾಷ್ಟ್ರಕೂಟರು, ತಲಕಾಡಿನ ಗಂಗರು. ಚಾಲುಕ್ಯರು ಮತ್ತು ಚಾಳುಕ್ಯರು. ಲಕಾರ ಸರಿಯಾ ಲಕಾರ ಸರಿಯಾ ಅಂತ ಕೆಲವರು ಪ್ರಶ್ನೆಯನ್ನ ಕೇಳ್ತೀರಾ, ಲಾ ಸರಿನಾ ಅಥವಾ ಳಾ ಸರಿನಾ ಅಂತ. ಅಂದರೆ ಕೆಲವೊಂದು ಕಡೆ ಚಾಲುಕ್ಯ ಅಂತ ಇರುತ್ತೆ, ಕೆಲವೊಂದು ಕಡೆ ಚಾಳುಕ್ಯ. ಯಾವತ್ತು ಸರಿ ಅಂತ? ಎರಡೂ ಸರಿ. ನಿಮಗೆ ಇವೆರಡನ್ನು ಕೊಟ್ಟು ಸರಿ ತಪ್ಪುಗಳಿಗೆ ಪ್ರಶ್ನೆಯನ್ನ ಕೇಳಲ್ಲ. ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಸುವಂತ ಲಕಾರವನ್ನ ಕ್ಷಳ ಅಂತ ಕರಿತೀವಿ. ಕೆ ಪಿ ಎಸ್ ಸಿ ಇತ್ತೀಚೆಗೆ ನಡೆಸಿದಂಥ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಎಕ್ಸಾಮಲ್ಲಿ ಕುಳದ ಬಗ್ಗೆ ಕೇಳಿದ್ರು. ಅಚ್ಚಗನ್ನಡ ಲಕಾರವನ್ನು ಏನೆಂದು ಕರೆಯುತ್ತೇವೆ? ಕುಳ. ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಸುವಂತ ಲಕಾರವನ್ನ ಏನೆಂದು ಕರೆಯುತ್ತೇವೆ? ಕ್ಷಳ. ಅದನ್ನು ನೋಟ್ ಮಾಡ್ಕೊಳ್ಳಿ. ಅಚ್ಚಗನ್ನಡ ಪದಗಳಲ್ಲಿ ಬಳಕೆಯಲ್ಲಿರುವ ಲಕಾರ ಕುಳ. ಮಳೆ, ಬೆಳೆ ಈ ಪದಗಳಲ್ಲಿರುವಂಥ ಲಕಾರ. ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಸುವಂಥ ಲಕಾರವನ್ನ ಕ್ಷಳ ಅಂತ ಕರಿತೀವಿ. ಚಾಲುಕ್ಯ, ಚಾಳುಕ್ಯ, ಕಾಳಿದಾಸ, ಕಾಳಿದಾಸ, ಪಿಂಗಲ, ಪಿಂಗಳ, ಬಂಗಾಲ, ಬಂಗ ಬಂಗಾಳ, ಅನಂತರದಲ್ಲಿ ಜಲ, ಜಳ, ಈ ಥರ ಸಾಕಷ್ಟು ಪದಗಳಿದ್ದಾವೆ.
ನಲವತ್ತೊಂದನೇದಕ್ಕೆ ಉತ್ತರ ಬಾದಾಮಿ ಚಾಲುಕ್ಯರು. ಪ್ರಶ್ನೆ ನಲವತ್ತ ಎರಡು, ಇವುಗಳಲ್ಲಿ ಯಾವುದು ಹೊಂದಿಕೆಯಾಗುವುದಿಲ್ಲ, ತಪ್ಪು ಯಾವುದಿದೆ ಅಂತ. ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂತ ಪ್ರಶ್ನೆ. ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇರೋರು ಒಂದು ಅಥವಾ ಎರಡು ಪ್ರಶ್ನೆಗಳು ಇವುಗಳಿಂದ ಬರ್ತಾ ಇದೆ. ಓಲ್ಡ್ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡಿಕೊಂಡ್ರೆ ಸಾಕು. ರೀತಿರಾತ್ಮ ಕಾವ್ಯಸ ವಾಮನ, ಕಾವ್ಯಸಾತ್ಮ ಧ್ವನಿ ಆನಂದವರ್ಧನ, ವಾಕ್ಯಂ ರಸಾತ್ಮಕಂ ಕಾವ್ಯಂ ವಿಶ್ವನಾಥ, ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯಂ. ಮೊದಲನೇದು ಕರೆಕ್ಟ್ ಇದೆ, ಎರಡನೇದು ಕರೆಕ್ಟ್ ಇದೆ, ಮೂರನೇದು ಕರೆಕ್ಟ್ ಇದೆ. ರೀತಿಯೇ ಕಾವ್ಯದ ಆತ್ಮ, ನೋಟ್ ಮಾಡ್ಕೊಳ್ಳಿ. ರೀತಿಯೇ ಕಾವ್ಯದ ಆತ್ಮ. ರೀತಿ ಸಿದ್ಧಾಂತದ ಪ್ರತಿಪಾದಕ ವಾಮನ. ಕಾವ್ಯಸಾತ್ಮ ಧ್ವನಿ, ಧ್ವನಿಯೇ ಕಾವ್ಯದ ಆತ್ಮ. ಆನಂದವರ್ಧನ. ವಾಕ್ಯಂ ರಸಾತ್ಮಕಂ ಕಾವ್ಯಂ ವಿಶ್ವನಾಥ, ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯಂ. ಇದು ಉತ್ತರ ಅಂದ್ರೆ ತಪ್ಪಾಗಿದೆ, ಇದು ಮಮ್ಮಟಂದಲ್ಲ. ವಾಮನ, ಆನಂದವರ್ಧನ, ವಿಶ್ವನಾಥ, ಮಮ್ಮಟ ಇವರೆಲ್ಲ ಸಂಸ್ಕೃತ ಕಾವ್ಯ ಮೀಮಾಂಸಕರು. ಆನಂದವರ್ಧನಂದು ಧ್ವನ್ಯಾಲೋಕ ಕೃತಿ, ವಾಮನ ಕಾವ್ಯಾಲಂಕಾರ ಸೂತ್ರವೃತ್ತಿ, ಮಮ್ಮಟ ಕಾವ್ಯ ಪ್ರಕಾಶ. ಪ್ರಶ್ನೆ ನಲವತ್ತ ಒಂದು, ಸಾರಿ ನಲವತ್ತ ಮೂರು, ಇವರು ಅಲಸಂಗಿ ಸಹೋದರರ ಗುಂಪಿಗೆ ಸೇರದವರು. ಮತ್ತಿಘಟ್ಟ ಕೃಷ್ಣಮೂರ್ತಿ, ಸಿಂಪಿ ಲಿಂಗಣ್ಣ, ಕಾರಾಕೃ ಕಾರ ಕೃಷ್ಣಮೂರ್ತಿ, ಎಲ್ ಆರ್ ಹೆಗಡೆ. ಇವರೆಲ್ಲ ಜಾನಪದ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ಜಾನಪದ ವಿದ್ವಾಂಸರು. ಮಧುರ ಚನ್ನ, ಮಧುರ ಚೆನ್ನ ಅನ್ನುವಂಥ ಹೆಸರನ್ನ ಪಡೆದಂಥ ಚನ್ನಮಲ್ಲಪ್ಪನವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಗೆಳೆಯರ ಗುಂಪು ಸ್ಥಾಪನೆ ಆಗುತ್ತೆ. ಇದೊಂದು ನೋಟ್ ಮಾಡ್ಕೊಳ್ಳಿ. ಹಲಸಂಗಿಯ ಚನ್ನಮಲ್ಲಪ್ಪ ಅಂದರೆ ಮಧುರ ಚೆನ್ನ, ಪಿ ದೂಲ, ಕಾಪಾಸೆ ರೇವಪ್ಪ, ಸಿಂಪಿ ಲಿಂಗಣ್ಣ, ಇವರೆಲ್ಲ ಇವರು ಮತ್ತು ಇನ್ನು ಕೆಲವು ಸ್ನೇಹಿತರು ಸೇರಿ ಮಧುರ ಚೆನ್ನ ಅವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಗೆಳೆಯರ ಗುಂಪು ಸ್ಥಾಪನೆ ಆಗುತ್ತೆ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಗರತಿಯ ಹಾಡು ಅಂತ ಹೇಳ್ಬಿಟ್ಟು ಒಂದು ಜಾನಪದ ಗೀತೆಗಳ ತ್ರಿಪದಿ ಸಂಗ್ರಹವನ್ನು ಪ್ರಕಟ ಮಾಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತೊಂದು ಗರತಿಯ ಹಾಡು ಕನ್ನಡ ಜಾನಪದದ ಅತ್ಯುತ್ತಮ ಮೊದಲ ಕೃತಿ, ಜಾನಪದ ಗೀತೆಗಳ ಮೊದಲ ಸಂಕಲನ. ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಜೀವನ ಸಂಗಾತಿ, ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮಲ್ಲಿಗೆ ದಂಡೆ. ಜೀವನ ಸಂಗಾತಿ ಶೃಂಗಾರ ಲಾವಣಿಗಳ ಸಂಗ್ರಹ, ಮಲ್ಲಿಗೆ ದಂಡೆ ಹೆಣ್ಣು ಮಕ್ಕಳ ಶುಭ ಕಾರ್ಯದ ಹಾಡುಗಳ ಸಂಗ್ರಹ. ಗುಂಪಿಗೆ ಸೇರಿದವರು ಸಿಂಪಿ ಲಿಂಗಣ್ಣ. ಪ್ರಶ್ನೆ ನಲವತ್ತ ನಾಲ್ಕು, ಮೂರು ಮಾತ್ರೆಗಳ ಗಣಗಳನ್ನು ಹೊಂದಿರುವ ಷಟ್ಪದಿ ಯಾವುದು? ಷಟ್ಪದಿ ಅಂದರೆ ಆರು ಸಾಲಿನ ಪದ್ಯ. ಷಟ್ಪದಿಗಳಲ್ಲಿ ಆರು ಬಗೆ ಪ್ಲಸ್ ಒಂದು ಆರು, ಅದ್ರ ಜೊತೆ ರಾಘವಂಕ ಉದ್ದಂಡ ಷಟ್ಪದಿಯನ್ನು ಬಳಸ್ತಾರೆ. ಷಟ್ಪದಿ ಪ್ರಾರಂಭದಲ್ಲಿ ಅಂಶ ಛಂದಸ್ಸಾಗಿತ್ತು, ನಂತರ ಅದು ಮಾತ್ರಾ ಛಂದಸ್ಸಾಗಿ ಬದಲಾವಣೆ ಆಗುತ್ತೆ. ಷಟ್ಪದಿ ಒಂದು, ತ್ರಿಪದಿ ಒಂದು. ತ್ರಿಪದಿ ಮತ್ತು ಷಟ್ಪದಿ ಪ್ರಾರಂಭದಲ್ಲಿ ಅಥವಾ ಆರಂಭದಲ್ಲಿ ಅಂಶ ಛಂದಸ್ಸು ಅಥವಾ ಅಂಶಗಣವಾಗಿದ್ದಂಥವು ಅನಂತರ ಮಾತ್ರ ಗಣವಾಗಿ ಪರಿವರ್ತನೆ ಹೊಂದ್ತವೆ.
ಮೂರು ಮಾತ್ರೆಗಳ ಗಣಗಳನ್ನು ಹೊಂದಿರುವ ಷಟ್ಪದಿ ಭೋಗ ಷಟ್ಪದಿ. ಇಲ್ಲಿ ಕೀ ಆನ್ಸರ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಲವತ್ತ ನಾಲ್ಕು ಆಪ್ಷನ್ ಡಿ, ನಲವತ್ತ್ಮೂರು ಬಿ, ನಲವತ್ತೆರಡು ಡಿ, ನಲವತ್ತೊಂದು ಎ. ನಲವತ್ತೈದನೇ ಪ್ರಶ್ನೆ, ಸಾಹಿತ್ಯ ಮತ್ತು ಪರಂಪರೆ ಎಂಬ ಕೃತಿಯನ್ನು ಬರೆದವರು Kiram Nagaraja, Giraddi Govindaraja, G H Nayaka, Balasubramanya Kanjarpane. ಸ್ವಲ್ಪ ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮಗೆ ಹೇಳಿದ್ದೆ, ಸ್ವಲ್ಪ ಕರಾವಳಿ ಭಾಗದ ಸಾಹಿತಿಗಳು ಮತ್ತು ಮಲಯಾಳಂನಲ್ಲಿ ಕನ್ನಡ ಸಾಹಿತಿಗಳಿದಾರಲ್ಲ ಅವ್ರ ಬಗ್ಗೆ ಹೆಚ್ಚು ಪ್ರಶ್ನೆಗಳಿರ್ತವೆ ಈ ಪೇಪರಲ್ಲಿ ಅಂತ. ಇದು ಕಾರಣ ಕೇರಳ ಕೆ ಸೆಟ್ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ. ನಲವತ್ತೈದು ಆಪ್ಷನ್ ಬಿ, ಸಾಹಿತ್ಯ ಮತ್ತು ಪರಂಪರೆ ಗಿರಡಿ ಗೋವಿಂದರಾಜ್ ಅವರ ಕೃತಿ. ಪ್ರಶ್ನೆ ನಲವತ್ತಾರು, ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡದಲ್ಲಿದೆ. ಇವರು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಒಂದು ಪತ್ರಿಕೆಯನ್ನು ಆರಂಭ ಮಾಡ್ತಾರೆ. ಆ ಪತ್ರಿಕೆಯ ಹೆಸರೇನು? ವಾಗ್ಭೂಷಣ, ವಸಂತ, ವಿಚಾರವಾಣಿ, ಭಾರತಿ. ವಾಗ್ಭೂಷಣ ಅನ್ನುವಂಥ ಪತ್ರಿಕೆಯನ್ನು ಕರ್ನಾಟಕ ವಿದ್ಯಾವರ್ಧಕ ಸಂಘ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪ್ರಕಟ ಮಾಡ್ತಾರೆ. ನಲವತ್ತಾರು. ಓಕೆ, ಇದರಲ್ಲಿ ಕೀ ಆನ್ಸರ್ ಆಪ್ಷನ್ ಬಿ ಇದೆ. Question paper A series, key answers A series ಇದೆ. ಓಕೆ, ಇದೊಂದು ಪ್ರಶ್ನೆಯನ್ನು ನೀವು ಪೆಂಡಿಂಗ್ ಇಟ್ಕೊಂಡಿರಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ನೋಡಿ ಅದನ್ನು ಹೇಳ್ತೀನಿ. ಕೆಲವೊಂದು ಸರಿ ಏನಾಗಿರುತ್ತೆ ಅಂದರೆ ಇನ್ನೂ ಅಂತಿಮ ಕೀ ಉತ್ತರಗಳನ್ನ ಪ್ರಕಟ ಮಾಡಿಲ್ಲ, ಇದಿನ್ನೂ ಪ್ರಾವಿಷನಲ್ ಕೀ ಆನ್ಸರ್ ಇದನ್ನ ಮತ್ತೆ ಚೇಂಜ್ ಮಾಡ್ಬೋದು. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ನಲವತ್ತೇಳನೇ ಪ್ರಶ್ನೆ, ಕನ್ನಡ ಹಸ್ತಪ್ರತಿಗಳ ಸಂಗ್ರಹ ಕಾರ್ಯವನ್ನು ಮೊದಲಿಗೆ ಮಾಡಿದವರು ಯಾರು? ಪ್ರಾಚೀನ ಕಾಲದಲ್ಲಿ ಅಥವಾ ಹಳಗನ್ನಡ ಮತ್ತು ನಡುಗನ್ನಡ ಕೃತಿಗಳನ್ನು ತಾಳೆಗರಿ ಮೇಲೆ ಆ ಕಂಠ ಅನ್ನೋದ್ರಿಂದ ಕೊರೆದು ಅದಕ್ಕೆ ಮಸಿಯನ್ನು, ಅಂದರೆ ತಾಳೆಗರಿ ಮೇಲೆ ಬರಿತಾ ಇದ್ರು. ಅವುಗಳನ್ನು ಹಸ್ತಪ್ರತಿ, ಕೈಪ್ರತಿ ಅಂತ ಹೇಳ್ಬಿಟ್ಟು ಕರೀತಾರೆ. ಅವೆಲ್ಲ ರಚನೆ ಆಗಿದ್ದು ಸಂಸ್ಥೆಗಳಲ್ಲಿ, ಮಠಗಳಲ್ಲಿ, ದೇವಾಲಯಗಳಲ್ಲಿ, ಊರಿನ ಪ್ರಮುಖರ ಮನೆಗಳಲ್ಲಿ ಅವೆಲ್ಲ ಇದ್ದು.
ಏನು ಬ್ರಿಟಿಷರು ಭಾರತಕ್ಕೆ ಬಂದಂಥ ಸಂದರ್ಭದಲ್ಲಿ ಆ ಮಿಷನರಿಗಳಿದ್ವಲ್ಲ, ಆ ಮಿಷನರಿಯ ವಿದ್ವಾಂಸರು ಈ ಹಸ್ತಪ್ರತಿಗಳನ್ನೆಲ್ಲ ಸಂಗ್ರಹ ಮಾಡಿ ಪ್ರಕಟ ಮಾಡ್ತಾರೆ. ಅದನ್ನು ಮೊದಲು ಮಾಡಿದವರು ಯಾರು ಅಂತ. ಈಗ ಉದಾಹರಣೆಗೆ ಕವಿರಾಜ ಮಾರ್ಗವನ್ನು ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಕೆ ಬಿ ಪಾಠಕನವರು ತಗೊಂಡು ಓದಿ ಅದನ್ನು ಪ್ರಕಟ ಮಾಡ್ತಾರೆ. ಸಂಪಾದನೆ ಮಾಡೋದು ಅಂತ ಕರೀತಾರೆ ಅದಕ್ಕೆ. ಆಮೇಲೆ ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಜೆ ಗ್ಯಾರೆಟ್ ಕೇಶಿರಾಜನ ಶಬ್ದಮಣಿ ದರ್ಪಣದ ಹಸ್ತಪ್ರತಿಯನ್ನು ಓದಿ ತಿದ್ದುಪಡಿ ಮಾಡಿ ಅದನ್ನು ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡ್ತಾರೆ. ಅದನ್ನು ಹಸ್ತಪ್ರತಿ ಸಂಗ್ರಹ ಕಾರ್ಯ ಅಥವಾ ಸಂಪಾದನಾ ಕಾರ್ಯ ಅಥವಾ ಗ್ರಂಥ ಸಂಪಾದನಾ ಕಾರ್ಯ ಅಂತ ಗುರುತಿಸ್ತಾರೆ. ಈ ಪ್ರಶ್ನೆ ತುಂಬಾ ಬಾರಿ ರಿಪೀಟ್ ಆಗ್ತಾ ಇದೆ. ನಲವತ್ತೇಳು ಆಪ್ಷನ್ ಸಿ ಕರ್ನಲ್ ಮೆಕೆಂಜಿ. ಅನಂತರ ಹಲವಾರು ವಿದ್ವಾಂಸರು ಹಸ್ತಪ್ರತಿಗಳನ್ನ ಸಂಗ್ರಹ ಮಾಡಿ ಓದಿ ತಿದ್ದುಪಡಿ ಮಾಡಿ ಸಂಪಾದನಾ ಕಾರ್ಯವನ್ನ ಮಾಡ್ತಾರೆ. ಪ್ರಶ್ನೆ ನಲವತ್ತ ಎಂಟು, ಕಾವ್ಯಮೀಮಾಂಸಾ ತತ್ವಗಳು. ಕಾವ್ಯತತ್ವವನ್ನು ಕುರಿತು ಚರ್ಚಿಸುವ ಶಾಸ್ತ್ರ ಕಾವ್ಯಮೀಮಾಂಸೆ. ಕಾವ್ಯತತ್ವ ಅಂದರೆ ಕವಿ, ಕಾವ್ಯ, ಕಾವ್ಯ ಪ್ರಯೋಜನ, ಸಹೃದಯ, ಈ ರೀತಿ ಎಲ್ಲವೂ ಕಾವ್ಯಮೀಮಾಂಸೆಯ ತತ್ವಗಳೇ ಅಥವಾ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥ ವಿಚಾರಗಳೇ. ಅನುಕರಣ, ಶೋಧನೆ, ಅಲಂಕಾರ, ರೀತಿ, ವಕ್ರೋಕ್ತಿ, ಔಚಿತ್ಯ, ಭವ್ಯತೆ, ಮಾನಸಿಕ ದೂರ. ಭಾರತೀಯ ಕಾವ್ಯಮೀಮಾಂಸೆ ಅಂದರೆ ಸಂಸ್ಕೃತ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥ ಕಾವ್ಯತತ್ವಗಳು ಯಾವುದು? ಅನುಕರಣೆ ಅದು ಪ್ಲೇಟೋನಲ್ಲಿ ಮೊದಲು ಬರುತ್ತೆ, ಅನಂತರ ಅದನ್ನು ಅರಿಸ್ಟಾಟಲ್ ಚರ್ಚಿಸ್ತಾನೆ. ಮತ್ತೆ ಶೋಧನೆ ಅಂದರೆ ಕೆಥಾರ್ಸಿಸ್ ಅನ್ನೋದಕ್ಕೆ ಶೋಧನೆ ಅಂತ ಬಳಸ್ತೀವಿ. ಅನುಕರಣೆ ಮತ್ತು ಕೆಥಾರ್ಸಿಸ್ ಅರಿಸ್ಟಾಟಲ್ ಬರೋದು. ಅನುಕರಣೆಯನ್ನು ಮೊದಲ ಬಾರಿ ಚರ್ಚೆ ಮಾಡೋದು ಪ್ಲೇಟೋ. ಅಲಂಕಾರ, ರೀತಿ ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಿದ್ದು. ವಕ್ರೋಕ್ತಿ ಮತ್ತು ಔಚಿತ್ಯ ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಿದ್ದು. ಭವ್ಯತೆ, ಸಬ್ಲೈಮ್ ಇದು ಪಾಶ್ಚಾತ್ಯ ಕಾವ್ಯಮೀಮಾಂಸೆಗೆ. ಮಾನಸಿಕ ದೂರ, ಸೈಕಿಕಲ್ ಡಿಸ್ಟೆನ್ಸ್ ಇದು ಪಾಶ್ಚಾತ್ಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಿದ್ದು. ಒನ್ ಮತ್ತು ತ್ರೀ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ. ನಲವತ್ತ ಎಂಟು ಅಪ್ ಆಪ್ಷನ್ ಡಿ ಇದೆ. ಓಕೆ, ಅಲ್ಲಿ ಸ್ವಲ್ಪ ಕೀ ಆನ್ಸರ್ಗಳು ನನಗೆ ಯಾಕೋ ಕೆಲವೊಂದು ತಪ್ಪಾಗಿದ್ದಾವೆ ಅನ್ನಿಸ್ತಾ ಇದೆ. ಇದು ಅನುಕರಣೆ, ಸಾರಿ ಹ್ಞೂ ಸಾರಿ ಟೂ ಮತ್ತು ತ್ರೀ ಅಂದರೆ ಆಪ್ಷನ್ ಡಿನೇ ಕರೆಕ್ಟ್ ಇದೆ, ಕೀ ಆನ್ಸರ್ ತಪ್ಪಿಲ್ಲ, ಕರೆಕ್ಟ್ ಇದೆ. ನಾನು ಸ್ವಲ್ಪ ಇಲ್ಲಿ ಗುರುತು ಮಾಡ್ಬೇಕಾದ್ರೆ ವ್ಯತ್ಯಾಸ ಆಯಿತು, ಎಕ್ಸ್ಪ್ಲನೇಷನ್ ಕೊಡ್ಬೇಕಾದ್ರೆ ಕರೆಕ್ಟಾಗಿ ಕೊಟ್ಟಿದ್ದೆ. ಅನುಕರಣೆ ಮತ್ತು ಶೋಧನೆ ಇವು ಪಾಶ್ಚಾತ್ಯ ಕಾವ್ಯಮೀಮಾಂಸೆ. ಭವ್ಯತೆ ಮತ್ತು ಮಾನಸಿಕ ದೂರ ಪಾಶ್ಚಾತ್ಯ ಕಾವ್ಯಮೀಮಾಂಸೆ. ಅಲಂಕಾರ ರೀತಿ, ವಕ್ರೋಕ್ತಿ, ಔಚಿತ್ಯ ಇವು ಭಾರತೀಯ ಕಾವ್ಯಮೀಮಾಂಸೆಯ ಪರಿಕಲ್ಪನೆಗಳು. ಪ್ರಶ್ನೆ ನಲವತ್ತೊಂಬತ್ತು, ಇವುಗಳಲ್ಲಿ ವ್ಯಂಜನ ಪಲ್ಲಟಕ್ಕೆ ಉದಾಹರಣೆ. ಪಲ್ಲಟ ಅಂದರೆ ಅದಲು ಬದಲಾಗಿರೋದು. ಅಲರ್ ಅರಲ್, ಹಸಿರು ಹಸುರು, ಅವಳಿ ಜವಳಿ, ತುಡು ತೊಡು. ಇಲ್ಲಿ ನೀವು ಗಮನಿಸಬೇಕಾಗಿರೋದೇನೆಂದರೆ ನಲವತ್ತೊಂಬತ್ತು ಎ ಪಲ್ಲಟ ಅಂದರೆ ಅದಲು ಬದಲಾಗೋದು. ಈಗ ಅಸಗ ಅಂತ ಇರುತ್ತೆ, ಅದು ಅಗಸ ಅಂತ ಆಗುತ್ತೆ. ಇಲ್ಲಿ ವ್ಯಂಜನ ಪಲ್ಲಟ ಅಂತ ಕೇಳಿದ್ದಾರೆ, ನಾವು ಅಕ್ಷರ ಪಲ್ಲಟ ಅಂತಲೂ ಕರಿತೀವಿ ಇದನ್ನು. ಅಸಗ, ಅಗಸ ಈ ರೀತಿ ಆಗುವಂಥದ್ದು. ಹಾಗೆ ಅಲರ್, ಇಲ್ಲಿ ಅರಲ್ ಆಗಿದೆ. ಅಕ್ಷರ ಪಲ್ಲಟ ವ್ಯಂಜನ ಪಲ್ಲಟ ಆಗಿರೋದ್ರಿಂದ ವ್ಯಂಜನ ಪಲ್ಲಟ ಅಂತ ಹೇಳ್ಬಿಟ್ಟು ಕರೆದಿದ್ದಾರೆ. Option A. ಪ್ರಶ್ನೆ ಐವತ್ತು, ಗೊರವರು ಯಾವ ದೇವತಾ ಪರಂಪರೆಗೆ ಸಂಬಂಧಿಸಿದವರು? ಇದು ಜಾನಪದ ಸಂಬಂಧಪಟ್ಟಂತ ಪ್ರಶ್ನೆ. ಸಾಮಾನ್ಯ ಕನ್ನಡದಲ್ಲಿ ಇತ್ತೀಚೆಗೆ ಜಾನಪದಕ್ಕೆ ಸಂಬಂಧಪಟ್ಟಂತ ಒಂದು ಎರಡು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಅಂದರೆ ಮೊದಲು ವ್ಯಾಕರಣ, ಸಾಹಿತ್ಯ ಚರಿತ್ರೆ ಮತ್ತು ಸಾಮಾನ್ಯ ಕನ್ನಡ, ಇದ್ರ ಜೊತೆಗೆ ಗ್ರಂಥ ಸಂಪಾದನೆ, ಜಾನಪದ ವಿಮರ್ಶೆ, ಕಾವ್ಯಮೀಮಾಂಸೆ, ಛಂದಸ್ಸು, ಈ ರೀತಿ ಏನು ಪೂರಕ ವಿಚಾರಗಳಿದಾವಲ್ಲ ಸಾಹಿತ್ಯ ಚರಿತ್ರೆಗೆ, ಅಲ್ಲಿಂದ ಮೊದಲೆಲ್ಲ ಪ್ರಶ್ನೆಗಳನ್ನ ಕೇಳ್ತಿರ್ಲಿಲ್ಲ ಸಾಮಾನ್ಯ ಕನ್ನಡದಲ್ಲಿ. ಇತ್ತೀಚೆಗೆ ಅಲ್ಲಿಂದ ಒಂದು ಎರಡು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಐವತ್ತು ಸಿ ಮೈಲಾರಲಿಂಗ. ಐವತ್ತ ಒಂದನೇ ಪ್ರಶ್ನೆ, ಕನ್ನಡ ವೈಯಾಕರಣರು, ವೈಯಾಕರಣ ಈ ಪದ ಸರಿರೂಪ. ವ್ಯಾಕರಣಕಾರರು ಹೇಳುವಂತೆ ಕನ್ನಡಕ್ಕೆ ಸಹಜವಲ್ಲದ ವರ್ಣಗಳು. ವರ್ಣಗಳು ಅಂದರೆ ಅಕ್ಷರಗಳು, ಅಕ್ಷರಮಾಲೆ, ವರ್ಣಮಾಲೆ ಅಂತಲೂ ಅದನ್ನು ಕರಿತೀವಿ. ಗ ದ ಬ ಣ ನ ಮ ಯ ರ ಲ ರು ಶ ಶ ಆಪ್ಷನ್ ಡಿ ಸರಿಯಾದಂಥ ಉತ್ತರ. ಕನ್ನಡಕ್ಕೆ ಸಹಜವಲ್ ಸಹಜವಲ್ಲದ ವರ್ಣಗಳು ಅಂದರೆ ಇವು ಸಂಸ್ಕೃತದಲ್ಲಿರುವಂಥ ಅಕ್ಷರಗಳು ಕನ್ನಡ ವರ್ಣಮಾಲೆಯಲ್ಲಿ ಇರಲಿಲ್ಲ. ಹಾಗಾಗಿ ಇವು ಕನ್ನಡಕ್ಕೆ ಸಹಜವಾದಂಥ ಅಕ್ಷರಗಳಲ್ಲ ಅಂತ ಹೇಳ್ಬಿಟ್ಟು ವಿದ್ವಾಂಸರು ಗುರುತಿಸ್ತಾರೆ. ನನ್ನ ಕ್ಲಾಸ್ ಟೈಮಿಂಗ್ಸು ಬದಲಾವಣೆ ಆಗ್ತಾ ಇರುತ್ತೆ. ನನಗೆ ಯಾವಾಗ ಬಿಡುವಿರುತ್ತೋ ಆವಾಗ ತರಗತಿ ಮಾಡ್ತಾ ಇರ್ತೀನಿ. ತರಗತಿ ಮಾಹಿತಿ ಬೇಕು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಬರುತ್ತೆ ಅರ್ಧ ಗಂಟೆ ಮುಂಚೆ ಮತ್ತು ಲೈವ್ ಬಂದಾಗ. ಅಥವಾ ಟೆಲಿಗ್ರಾಮ್ ಚಾನಲ್ ಅಥವಾ ವಾಟ್ಸಪ್ ಚಾನಲ್ನ ಲಿಂಕನ್ನು ಪಿನ್ ಮಾಡಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಜಾಯ್ನ್ ಆಗಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಅಭಿಪ್ರಾಯಗಳಿದ್ದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ಲೈವ್ ಬಂದಂಥವರಿಗೆ ಮತ್ತು ರೆಕಾರ್ಡ್ ಕ್ಲಾಸ್ ಕೇಳುವಂಥ ಎಲ್ರಿಗೂ ಧನ್ಯವಾದ.